ಏ, ಬಂಗಾರದಂತ ಬೀರ್ನ ನೆಲ್ಪಾಲ್ ಮಾಡ್ದಲ್ಲಿ. ನಾವ್ ಬೀರ್ ಸಿಗಲ್ಲ ಅಂತ ಎಷ್ಟು ಕಷ್ಟ ಪಡ್ತೀವಿ ಗೊತ್ತಾ?
ಹೌದಾ? ನೀನೇನಾದ್ರೂ ನಮ್ ಮದ್ವೆ ಆದ್ರೆ ಇದೇ ಬಿಯರ್ ಬಾಟ್ಲಿಂದ ನಿನ್ನ ಚುಚ್ಚಿಬಿಟ್ಟು ನಾನು ಜೈಲಿಗೆ ಹೋಗ್ಬಿಡ್ತೀನಿ.
ನಾಳೆ ಮದ್ವೆ ಇಟ್ಕೊಂಡು ಮರ್ಡರ್ ಮಾಡೋ ಪ್ಲಾನಾ? ಬಾರೇ ಬಾ, ಚುಚ್ಚು ಬಾರೇ.
ಓಯ್ ಮಾವ, ನೀನೇನಾದ್ರೂ ನನ್ನ ಮದುವೆ ಆದ್ರೆ ನಿನ್ನ ಫಸ್ಟ್ ನೈಟ್ ಅಲ್ಲೇ ಮರ್ಡರ್ ಮಾಡೋದ್ ಪಕ್ಕ. ಮರ್ಯಾದೆಯಿಂದ ಕೆಳಗಡೆ ಹೋಗಿ ಅಪ್ಪ ಅಮ್ಮನ ಹತ್ರ ನಮ್ಮಿಬ್ರು ವಿಷಯ ಮಾತಾಡಿ ಈ ಮದುವೆ ನಿಲ್ಸಿದ್ರೆ ಸರಿ.
ಏನೇ, ನಾನ್ ಕೆಳಗಡೆ ಹೋಗಿ ನಿನ್ ಮಗಳು ನನ್ನ ಫಸ್ಟ್ ಏಡ್ ದಿನನೇ ಎತ್ತಿ ಬಿಡ್ತೀನಿ ಅಂತಂದು ಹೇಳ್ತಿದ್ದಾಳೆ ಅಂತ ಹೇಳ? ಸರಿನೇ, ಹೇಳ್ತೀನಿ ಬಿಡು.
ಮಾವ, ತುಂಬಾ ಬುದ್ಧಿವಂತಿಕೆ ತೋರಿಸ್ಬೇಡ. ಹೌದು, ನಾನು ಇಷ್ಟೆಲ್ಲ ಬೇಡ ಅಂದ್ರೂ ನನ್ನೇ ಮದ್ವೆ ಆಗ್ಬೇಕು ಅನ್ಕೊಂತಿದ್ಯಲ್ಲ, ಯಾಕೆ?
ಅಲ್ಲ ಖುಷಿ, ನಿಜ ಹೇಳು, ನನಗಿಷ್ಟ ಇರ್ಲಾರ್ದಂಗೆ ತಲೆಗೆ ಮಲ್ಲಿಗೆ ಹೂವ, ಕೈಗೆ ಮೆಹಂದಿ, ನನಗಿಷ್ಟ ಆಗ್ಲಿ ಅಂತ ತಾನೇ ನೀನು ಹಾಕೊಂಬಂದಿರೋದು?
ಓಯ್ ಓಯ್, ಅಷ್ಟೇನ್ ಸೀನ್ ಇಲ್ಲ. ನಿಮ್ಮ ಅತ್ತೆ ಆದವಳು ಅಂದ್ರೆ ನಮ್ಮಮ್ಮ ನಿಮ್ಮ ಮಾವಂಗೆ ಮೆಹಂದಿ ಇಷ್ಟ, ಹೂ ಇಷ್ಟ ಅಂತ ಹೇಳಿ ಹೂ ಮುಡ್ಕೋ, ಮೆಹಂದಿ ಹಾಕೋ ಅಂತ ಹೇಳಿ ರೆಡಿ ಮಾಡ್ಸಿದ್ದಾರೆ. ನನಗೇನ್ ಇಷ್ಟ ಇಲ್ಲ. ಯಾಕ್?
ಅಬ್ಬಾ.